ಪಕ್ಕದಲ್ಲಿರೋರು ಕಿವಿ ಒತ್ತಾ ಇರ್ತಾರೆ ಸರ್.
ಆ
ಎಸ್ ಪಿಗಳಿಗೆ ಎಲ್ಲ ಫೋನ್ಗಳು ಮಾಡಿ ನಿಮ್ಮ ಥರನೂ ಸ್ವಲ್ಪ ಕಿವಿ ಇಡ್ತಾ ಇರ್ತಾರೆ ಅವಾಗ ಅವಾಗ.
ಮಾಡಲೇಬೇಕಲ್ಲ.
ಟ್ರಾನ್ಸ್ಫರ್ ಹೇಳಿಲ್ಲ
ಆ ಏನು ಟ್ರಾನ್ಸ್ಫರ್ದು ಹೇಳಿದ್ದೀನಿ.
ಟ್ರಾನ್ಸ್ಫರ್ ಸರ್,
ಟ್ರಾನ್ಸ್ಪರೆಂಟ್ ಆಗಿರೋ ತರ ಹೇಳಿ ಸರ್. ಟ್ರಾನ್ಸ್ಪರೆಂಟ್ ಆಗಿ, ಟ್ರಾನ್ಸ್ಫರ್ ಟ್ರಾನ್ಸ್ಪರೆಂಟ್ ಆಗಿ.
ಹಾಂ, ಟ್ರಾನ್ಸ್ಪರೆಂಟಾಗಿ ಟ್ರಾನ್ಸ್ಪರೆಂಟ್ ಆಗಿರಬೇಕು ಅಂತ ಹೇಳಿದ್ದೀನಿ. ನಮ್ಮ ಎಲ್ಲ ಆಕ್ಷನ್ಗಳು ಕೂಡ ಟ್ರಾನ್ಸ್ಪರೆಂಟ್ ಆಗಿರಬೇಕು.
ಅದು ಟ್ರಾನ್ಸ್ಫರ್ ಆಗಲ್ಲ ಬಿಡಿ ಸರ್.
ಸರ್, ಅದು ಎರಡು ವರ್ಷ ಅಂತ ಮಾಡಿದ್ದು ಆದೇಶ ಬಂದ ನಂತರದ ಆದೇಶಗಳ ಅಥವಾ ಅಥವಾ ಬೇರೆ?
ಪ್ರಯತ್ನ ಮಾಡಬೇಕಲ್ರಿ, ಆಗೋದೇ ಇಲ್ಲ ಅಂದ್ರೆ ಆಗೋದಿಲ್ಲ. ಏನುವೆ ಪ್ರಯತ್ನನೇ ಮಾಡದೆ ಹೋದ್ರೆ ಈಗೇನು ಆಗೋದೇ ಇಲ್ಲಪ್ಪ ಅಂತ ಬಿಟ್ಬಿಟ್ರೆ ಆಗತ್ ಆಗತ್ತಾ? ಪ್ರಯತ್ನ ಮಾಡಬೇಕು. So we are trying our level best.
sir Sir ನೀವೆಲ್ಲಾನು ಹೇಳಿದಿರಿ, ನೀವು ನಮ್ಗಿಂತ ಹೆಚ್ಚು ತಿಳ್ಕೊಂಡು ಲಾಯರ್ ಎಲ್ಲ ಎಲ್ಲ ಹೇಳಿದಿರಿ, ನೀವು ಸಮಸ್ಯೆದು ಹೇಳಿದ್ರಿ.
ಸರ್, ಎರಡು ಕ್ವಶನ್ ಸರ್.
ಆ ಎಲ್ಲಾನು ಇಂಪ್ಲಿಮೆಂಟ್ ಮಾಡಿದ್ರೆ ನಂಬರ್ ಒನ್ ಆಗುತ್ತೆ.
ಮಾಡಬೇಕು ಅನ್ನೋದು ನಮ್ಮ ಆಸೆ.
ಹಾಂ,
ಮಾ ಯಾರಾದರೂ ಡೆಲಿಬರೇಟಾಗಿ ಅಶಿಸ್ತಿನಿಂದ ನಡ್ಕೊಂಡ್ರೆ, ಕರ್ತವ್ಯ ಲೋಪ ಮಾಡಿದ್ರೆ ಅವ್ರ ಮೇಲೆ ಮುಲಾಜಿಲ್ಲದೆ ಆಕ್ಷನ್ ತಗೋತೀವಿ.
ನೀವು ನಾವು ನೀವು ಕೆಳಗಿಂದ ಸರ್ ಸರ್ ನೀವು ನಮ್ಮಂಗೆ ಕೆಳಗಿಂದ ಬಂದಿರೋರು ಎಲ್ಲ ಗೊತ್ತಿದೆ, ಗೊತ್ತಿದೆ ಅಲ್ಲ ಹೇಳಿ.
ನಾನು ಕೆಳಗಡೆಯಿಂದ ಬಂದಿರೋನೆ, ಎಮ್ಮೆ ಮೇಯಿಸ್ಕೊಂಡು ಕುರಿ ಮೇಯಿಸ್ಕೊಂಡು
ಸಾಂಬ್ ಹೋಟ್ಲಲ್ಲಿ ಸಾಂಬಾರು ತಗೊಂಡು ಊಟ ಮಾಡಿ ಬಂದಿರೋದು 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 ಹಾ ಆದ್ರಿಂದ ನಿಮ್ಗೆಲ್ಲವೂ ಗೊತ್ತಿದೆ.
ಹೋಟ್ಲಲ್ಲಿ ಸಾಂಬಾರು ತಗೊಂಡು ಊಟ ಮಾಡಿ ಅನ್ನ ಬೇಯಿಸ್ಕೊಂಡು ಎಲ್ಲ ಬಂದಿರೋದು.
ಈಗ ಹೇಳಿದ್ರಲ್ಲ, ಮೈಸೂರದ್ದು ಹೇಳಿದ್ರಲ್ಲ ಕತೆ, ಆ ಪೊಲೀಸ್ನವ್ರು ಹೋಗಿ ಆ ಸಮಸ್ಯೆ ಗೊತ್ತಾಗಿದ್ರೆ ಗೊತ್ತಾಗಿದ್ರೆ ಅದು ತಳಮಟ್ಟದಿಂದ ನಿಮ್ಮಂಥವ್ರು ಗೊತ್ತಾಗಿರೋದು ಗೊತ್ತಾಗೋದು.
ಹಾಂ ಹಾಂ
ಆ ತಳಮಟ್ಟಕ್ಕೆ ಗೊತ್ತಾಗಿದ್ರೆ ಆ ಸಮಸ್ಯೆ ಬಗೆಹರಿತದೆ. ನೀವು ಹೇಳಿದ್ರ ತಳಮಟ್ಟಕ್ಕೆ ಹೋಗ್ಬೇಕು ಅಂತ.
you are you are correct you are
sir, ಎರಡು ಕ್ವಶನ್ ಸರ್. ಒಂದು ಅದೇ ಸರ್, ಈಗ ಬಿ ಎನ್ ಎಸ್ ಕಾಯ್ದೆ ಬಂದಿದೆಯಲ್ಲ, ಅದರಲ್ಲಿ ಮೊನ್ನೆ ಲಾ ಮಿನಿಸ್ಟರ್ ಹೇಳಿದ್ದಾರೆ ಇಪ್ಪತ್ತ್ ಮೂರು ಅಂಶಗಳಿಗೆ ತಿದ್ದುಪಡಿ ತರ್ತೀನಿ ಅಂತ.
ಹಾ
ಈಗ ಈಗಾಗಲೇ ಟ್ರೈನಿಂಗ್ ಕೊಟ್ಟಿದ್ದೀವಿ, ಒಂದು ಕೈಪಿಡಿನೂ ಕೂಡ ಹೊರಡಿಸಿದ್ದೀವಿ, ಎಲ್ಲ ಪೊಲೀಸ್ ಸ್ಟೇಷನ್ಗೂ ಕೂಡ
ಅದು ಅದಕ್ಕೆ ಸಂಬಂಧಪಟ್ಟಂಗೆ ಸಿದ್ಧತೆ ಏನ್ ಮಾಡಿದ್ರಿ ಅಂತ?
ಎಸ್, ಹೊಸ.
ಕೊಟ್ಟಿದ್ದೀವಿ, ಕೈಪಿಡಿ ಕೊಟ್ಟಿದ್ದೀವಿ, ಟ್ರೈನಿಂಗ್ ಕೂಡ ಕೊಟ್ಟಿದ್ದೀವಿ, ಮೂರು ಮೂರು ಸಾರಿ ಟ್ರೈನಿಂಗ್ ಕೊಟ್ಟಿದ್ದೀವಿ.
ಒಂದು ಒಂದು ಆ್ಯಪ್ ಕೂಡ ಮಾಡಿದ್ದೀವಿ
ಸೊ ಅದನ್ನು ಹೊಸ ಕಾಯ್ದೆ ಈಗ ಜೂನ್ ಜುಲೈ ಒಂದರಿಂದ ಇಂಡಿಯನ್ ಎವಿಡೆನ್ಸ್ ಆ್ಯಕ್ಟ್ ಅಷ್ಟೊಂದು ಬದಲಾವಣೆ ಆಗಿಲ್ಲ, ಇಂಡಿಯನ್ ಪೀನಲ್ ಕೋಡ್ ಅಷ್ಟೊಂದು ಬದಲಾವಣೆ ಆಗಿಲ್ಲ, C C R P C ಬದಲಾವಣೆ ಆಗಿದೆ.
ಅಷ್ಟೇ.
ಸರ್, ಈಗ ನಗರದಲ್ಲಿ
ತಿದ್ದುಪಡಿ ತರೋದು ಕಾಯಮ್ಮ ಅಂತ ಸರ್. ತಿದ್ದುಪಡಿ ತರ್ತೀರಾ ಇಪ್ಪತ್ತ್ ಮೂರು ಅಂಶಗಳಿಗೆ ಅಂತ?
ಅಲ್ಲ, ಇಲ್ಲ, ಈ ಸರ್ಕಾರ.
ಹಾಂ,
ಅದು ಇಪ್ಪತ್ತ್ ಮೂರು ಅಂಶಗಳಿಗೆ ತಿದ್ದುಪಡಿ ತರ್ತೀನಿ ಅಂತ ಹೇಳಿ ಲಾ ಮಿನಿಸ್ಟರ್ ಹೇಳಿದ್ದಾರೆ.
ನಾವೆಲ್ಲಿ ತರೋಕ್ಕಾಗ್ತದೆ? ರೆಕಮೆಂಡ್ ಮಾಡ್ತಾರೆ. ನಾವು ರೆಕಮೆಂಡ್ ಮಾಡ್ಬೋದು, ನಾವು ಹೆಂಗೆ ತರೋಕ್ಕಾಗುತ್ತೆ? ರೆಕಮೆಂಡ್ ಮಾಡ್ತಾರೆ.
see, it's a central act, Evidence Act, C R P C, I P C, they're all central act.
Sir,
Sir ಈಗ
Eighteen ಸಿಕ್ಸ್ಟೀನಲ್ಲಿ ವಾದವು, ಏಯ್ಟೀನ್ ಸಿಕ್ಸ್ಟಿ ಬ್ರಿಟಿಷ್ನವ್ರ ಕಾಲದಲ್ಲಿ ಆಗಿದ್ದು.
ಸರ್, ಇಲ್ಲೊಂದು ಇನ್ನೊಂದು ಪ್ರಶ್ನೆ.
ನೀನೇ ಕೇಳು.